ಈ ಕುರಿತ ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಳ್ಳಿ ಚಂದ್ರಶೇಖರ್ ಅವರಿಂದ. ಹೊನ್ನಳ್ಳಿ ಚಂದ್ರಶೇಖರ್ ಅವರೇ, ಭೋವಿ ನಿಗಮದ ಅಧ್ಯಕ್ಷ ಸ್ಥಾನಕ್ಕೆ ರವಿಕುಮಾರ್ ರಾಜೀನಾಮೆ ನೀಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ಕುರಿತಂತ ಅಪ್ಡೇಟ್ಸ್ಗಳೇನಿದೆ?
ರಂಜಿತಾ, ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಖಚಿತ ಆಗ್ತಾ ಇದೆ. ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅವರನ್ನ ಭೇಟಿ ಮಾಡಿ ಅವರಿಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೂಚನೆ ಕೊಟ್ಟಿದ್ರು ರಾಜೀನಾಮೆ ಕೊಡಿ ಅಂತ ಹೇಳಿ. ಹಾಗಾಗಿ ಇವತ್ತು ಸೆಪ್ಟೆಂಬರ್ 5ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ತಮ್ಮ ರಾಜೀನಾಮೆ ಪತ್ರವನ್ನ ರವಿಕುಮಾರ್ ಅವರು ಈಗ ಸಲ್ಲಿಸಿದ್ದಾರೆ. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆದಿದೆ ಅನ್ನುವಂತ ಆರೋಪ ಇತ್ತು. 2024ರಲ್ಲಿ ಆ ಭೋವಿ ನಿಗಮದ ಕಚೇರಿ ಮೇಲೆ ಸಿಐಡಿ ದಾಳಿ ಆಗಿತ್ತು. ಅಲ್ಲಿ ಏನು ಅಂತಂದ್ರೆ ಉದ್ಯಮಿಗಳಿಗೆ ಸಾಲ ನೀಡುವಾಗ ಅಕ್ರಮ ಆಗಿದೆ ಅನ್ನುವಂತ ಆರೋಪ ಅವಾಗಿತ್ತು. ಆದ್ರೆ ಈಗ ಇರ್ತಕ್ಕಂಥ ಆರೋಪ ಏನು ಅಂತಂದ್ರೆ ರವಿಕುಮಾರ್ ಅವ್ರ ಮೇಲೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದರಲ್ಲಿ ಅವರು ಏನು ಸವಲತ್ತುಗಳನ್ನ ಕೊಡ್ಲಿಕ್ಕೆ ಕಮಿಷನ್ ಅನ್ನ ಕೇಳಿದ್ರು ಅಂತ ಹೇಳಿ 60% ವರೆಗೂ ಸಹ ಕಮಿಷನ್ ಕೇಳಿದ್ರು ಅನ್ನುವಂತ ಒಂದು ಆರೋಪ ಇತ್ತು. ಅದು ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗಿತ್ತು, ಮಾಧ್ಯಮಗಳಲ್ಲೂ ಬಾರಿ ಸುದ್ದಿ ಆಗಿತ್ತು. ರವಿಕುಮಾರ್ ಅವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಆ ಎಲ್ಲಾ ಆರೋಪಗಳನ್ನ ಅಲ್ಲಗಳೆದಿದ್ರು. ಅದರಲ್ಲಿ ಇರ್ತಕ್ಕಂತ ವ್ಯಕ್ತಿ ನಾನೇ, ವಿಡಿಯೋ ನಂದೇನೆ, ಆದ್ರೆ ಆಡಿಯೋ ನಂದಲ್ಲ, ಆಡಿಯೋನ ಚೇಂಜ್ ಮಾಡಿದ್ದಾರೆ, AI artificial intelligence ಬಳಸಿ ಧ್ವನಿಯನ್ನ ಬೇರೆ ಹಾಕಿದ್ದಾರೆ, ಹಾಗಾಗಿ ಕಮಿಷನ್ ಕೇಳುವಂತ ಪ್ರಮೇಯನೇ ಇಲ್ಲ, ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಸರ್ಕಾರ ಪಕ್ಷ ನನಗೆ ಜವಾಬ್ದಾರಿ ನೀಡಿದೆ, ಅದನ್ನ ನಿರ್ವಹಣೆ ಮಾಡಿದ್ದೇನೆ ಅಂತ ಹೇಳಿ ಸಮಜಾಯಿಷಿಯನ್ನು ಕೊಟ್ಟಿದ್ರು. ಮತ್ತು ಆ ಸಂದರ್ಭದಲ್ಲಿ ಹೇಳಿದ್ರು ಅವರು, ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಮತ್ತು ಪಕ್ಷ ಸೂಚನೆ ಕೊಟ್ರೆ ನಾನು ರಾಜೀನಾಮೆಯನ್ನ ಕೊಡ್ತೇನೆ ಅಂತೇಳಿ. ಅದರಂತೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೂಚನೆ ಕೊಟ್ಟಿದ್ರು, ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಅವರಿಗೆ ರಾಜೀನಾಮೆ ಕೊಡಿ ಅಂತೇಳಿ. ಹಾಗಾಗಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ತಮ್ಮ ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದಾರೆ ಅನ್ನೋದು ಬಹುತೇಕ ಖಚಿತ ಆಗ್ತಾ ಇದೆ. ಭೋವಿ ಅಭಿವೃದ್ಧಿ ನಿಗಮದಲ್ಲಿ 60% ಲಂಚ ಕೇಳ್ತಾ ಇದ್ದಾರೆ ರವಿಕುಮಾರ್ ಅವರು ಅಂತ ಹೇಳಿ ಅಧ್ಯಕ್ಷರ ಮೇಲೆಯೇ ಆರೋಪ ಬಂದಿತ್ತು. ಅವರು ಡಿನೇ ಮಾಡಿದ್ರು ಅದರಲ್ಲಿರೋ ವಾಯ್ಸ್ ನಂದಲ್ಲ ಅಂತ ಹೇಳಿ. ಆದ್ರೂ ಸಹ ಸರ್ಕಾರ ಮುಜುಗರದಿಂದ ಪಾರಾಗ್ಲಿಕ್ಕೆ, ಮುಜುಗರದಿಂದ ತಪ್ಪಿಸ್ಕೊಳ್ಳಿಕ್ಕೆ ರವಿಕುಮಾರ್ ಅವರಿಂದ ರಾಜೀನಾಮೆಯನ್ನ ಪಡೆದಿದೆ. ಈಗ ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇದು ಒಂದು ರೀತಿ ಇಡೀ ರಾಜ್ಯದಲ್ಲೇ ಒಂದು ರಾಜಕೀಯ ಸಂಚಲನ ಸೃಷ್ಟಿಸಿತ್ತು. ಈ ಹಿಂದೆ ಕರ್ನಾಟಕ ಸರ್ಕಾರ ಅಲ್ಲಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಆರೋಪ ಮಾಡಿತ್ತು, 40% ಸರ್ಕಾರ ಅಂತ ಹೇಳಿ. ಆದ್ರೆ ಈಗ ಮತ್ತೆ ಕಮಿಷನ್ ಆರೋಪವೇ ಬಂದಿರೋದ್ರಿಂದ ಅದು ಪಕ್ಷದ ಮುಖಂಡ ರವಿಕುಮಾರ್ ಅವರು ಭೋವಿ ನಿಗಮದಲ್ಲಿಯೇ ಈ ತರದ ಆರೋಪ ಬಂದ್ರೆ ಸರ್ಕಾರ ಮುಜುಗರನ್ನು ಅನುಭವಿಸಬೇಕಾಗಿ ಬಂದಿತ್ತು. 60% ವರೆಗೂ ಕಮಿಷನ್ ಕೇಳ್ತಾ ಇದಾರೆ ಅನ್ನುವಂತ ಆರೋಪ ಇತ್ತು. ಹಾಗಾಗಿ ಈ ಮುಜುಗರದಿಂದ ಪಾರಾಗ್ಲಿಕ್ಕಾಗಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರವಿಕುಮಾರ್ ಅವರಿಗೆ ರಾಜೀನಾಮೆ ಕೊಡುವಂತೆ ಸೂಚನೆ ಮಾಡಿದ್ದಾರೆ. ಇನ್ನು ರವಿಕುಮಾರ್ ಅವರು ಹೇಳಿದ್ರು, ತನಿಖೆಯನ್ನು ನಡೆಸ್ತೇವೆ, ತನಿಖೆಯನ್ನ ಮಾಡ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಅಂತ ಹೇಳಿ. ಆದ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕರ್ನಾಟಕ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ, ಮುಂದಿನ ಹೆಜ್ಜೆಗಳೇನು, ನಡೆಗಳೇನು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಈಗಂತೂ ಸಹ ಬಹಳ ಚರ್ಚೆಗೆ ಕಾರಣವಾಗಿದ್ದಂತ, ರಾಜ್ಯಾದ್ಯಂತ ಚರ್ಚೆಗೆ ಕಾರಣವಾಗಿದ್ದಂತ, ರಾಜಕೀಯ ಸಂಚಲನಕ್ಕೆ ಕಾರಣವಾಗಿದ್ದಂತ ಭೋವಿ ಅಭಿವೃದ್ಧಿ ನಿಗಮದ ಏನು ಹಗರಣ ಇತ್ತು, ಆರೋಪ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರಾದಂತ ರವಿಕುಮಾರ್ ಅವರ ತಲೆದಂಡ ಆಗಿದೆ. ಇನ್ನೇನು ಅವರೊಂದು 4-5 ತಿಂಗಳು ಅವರ ಅವಧಿ ಮುಗಿತಾ ಇತ್ತು. ಭೋವಿ ನಿಗಮದ ಅಧ್ಯಕ್ಷರಾಗಿ ಅವರ ಅವಧಿ ಕಂಪ್ಲೀಟ್ ಆಗ್ತಾ ಇತ್ತು. ಅದಕ್ಕಿಂತ ಮುಂಚೆ ಈ ಆರೋಪದ ಸುಳಿಗೆ ಸಿಲುಕಿ ರವಿಕುಮಾರ್ ಅವರು ರಾಜೀನಾಮೆಯನ್ನ ಕೊಡ್ಬೇಕಾಗಿ ಬಂದಿದೆ. ರವಿಕುಮಾರ್ ಅವರು ಶಿವಮೊಗ್ಗ ಜಿಲ್ಲೆ ಕಾಂಗ್ರೆಸ್ನ ಪ್ರಮುಖ ನಾಯಕರು. ಒಂದು ಕಾಲದಲ್ಲಂತವರು ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಆ ಮೀಸಲು ಕ್ಷೇತ್ರ ಏನಿದೆ ಅಲ್ಲಿ ಕಾಂಗ್ರೆಸ್ ಟಿಕೆಟ್ ನ ಆಕಾಂಕ್ಷಿ ಆಗಿದ್ರು. ಒಂದ್ 2-3 ಚುನಾವಣೆಗಳಿಂದ ಅವರು ಆಕಾಂಕ್ಷಿ ಆಗಿದ್ರು. ಆದ್ರೆ ಅವರಿಗೆ ಅಲ್ಲಿ ಚುನಾವಣೆಗೆ ಅಲ್ಲಿ ಅವಕಾಶ ಸಿಕ್ಕಿದ್ದಿಲ್ಲ. ಕಾಂಗ್ರೆಸ್ ಪಕ್ಷ ಬೇರೆಯವರಿಗೆ ಟಿಕೆಟ್ ಅನ್ನ ನೀಡಿತ್ತು. ಹಾಗಾಗಿ ಅದನ್ನ ಕಾಂಪನ್ಸೇಟ್ ಮಾಡ್ಲಿಕ್ಕಾಗಿ ರವಿಕುಮಾರ್ ಅವರಿಗೆ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನವನ್ನ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರು ಕೊಟ್ಟಿದ್ರು. ಈಗ ಆ ರವಿಕುಮಾರ್ ಅವರ ತಲೆದಂಡ ಆಗಿದೆ. ಆರೋಪಕ್ಕೆ ಗುರಿಯಾಗಿ ಅವರು ತಮ್ಮ ರಾಜೀನಾಮೆ ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಿದ್ದಾರೆ ಅನ್ನೋದು ಬಹುತೇಕ ಖಚಿತ ಆಗಿದೆ. ಸಂಜಿತಾ,
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.